ನಮಸ್ಕಾರ ರೀ ಎಲ್ಲರಿಗೂ, Tanvi's Kitchenಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತಿನ ವಿಡಿಯೋದಾಗ ಒಂದು ಹಸಿ ತೆಂಗಿನಕಾಯಿನ ಯೂಸ್ ಮಾಡಿಕೊಂಡು ಈ ರೀತಿ ಬೇಕ್ರಿನಲ್ಲಿ ಸಿಗುವಂಥ ಸ್ವೀಟ್ನ ಮನೆಯಲ್ಲೇ ಕೇವಲ ಐದು ನಿಮಿಷದಲ್ಲಿ ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸಿ ಕೊಡಾಕತ್ತೇನಿ. ಒಮ್ಮೆ ನೀವು ಈ ಸ್ವೀಟ್ನ ರುಚಿ ನೋಡಿದ್ರಿ ಅಂದ್ರೆ ನೀವು ಬೇಕ್ರಿಗೆ ಹೋಗಿ ಸ್ವೀಟ್ ಅಲ್ಲ ಕೇಕ್ನು ತರೋದನ್ನೇ ಮರೀತೀರ, ಅಷ್ಟು ರುಚಿಯಾಗಿರುತ್ತೆ. ಪ್ರತಿ ಸಲ ಪ್ರತಿ ಬರ್ತಡೆಗೂ ಇದೇ ರೀತಿ ಸ್ವೀಟ್ನ ಮಾಡಿ ಎಲ್ಲರಿಗೂ ಕೊಡ್ತೀರಾ, ಅಷ್ಟೊಂದು ಟೇಸ್ಟಿಯಾಗಿ ಇರುತ್ತೆ. ಬರೀ ಹಂಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ಸಿಂಪಲ್ ಆಗಿರೋ ತೆಂಗಿನಕಾಯಿನ ಯೂಸ್ ಮಾಡಿಕೊಂಡು ಈ ಸ್ವೀಟ್ನ ಯಾವ ರೀತಿ ಮಾಡೋದು ಅಂಥೇಳಿ ವಿಡಿಯೋನ ನೋಡ್ಕೊಂಡು ಬರೋಣ. ಅದಕ್ಕಿಂತ ಫಸ್ಟು ಯಾರ್ಯಾರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದಾರಲ್ಲ ಅವರೆಲ್ಲರೂ ಚಾನಲ್ನ subscribe ಮಾಡ್ಕೊರಿ. ಹಂಗೆ ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಈ ರೆಸಿಪಿಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಫಸ್ಟ್ ನಾನಿಲ್ಲೇ ಈ ಒಂದು ಸಿಂಪಲ್ ಆಗಿರೋ ಸ್ವೀಟ್ನ ಮಾಡಾಕ ಅರ್ಧ ಹೋಳ್ನಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೇನೆ ರೀ. ಹಸಿ ತೆಂಗಿನಕಾಯಿ, ಫ್ರೆಶ್ ಇರೋ ತೆಂಗಿನಕಾಯಿನ ನೀವು ತೊಗೊಂಡ್ರೆ ಈ ಸ್ವೀಟ್ನ ರುಚಿ ಇನ್ನೂ ಹೆಚ್ಚಾಗುತ್ತೆ. ನೋಡ್ರಿ, ಇವಾಗ ನಾನು ಈಗ ಹಸಿ ಕೊಬ್ಬರಿನ ನಾನು ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ನಿಮಗೆ ಈ ರೆಸಿಪಿ ಇನ್ನೂ ಪೂರ್ತಿ ವೈಟಾಗಿ ಬೇಕು ಅಂತಂದ್ರೆ ನೀವು ವೈಟ್ ಭಾಗನ ಮಾತ್ರ ತಗೊಂಡು ಕಪ್ಪಗಿರೋದನ್ನೆಲ್ಲ ಬಿಸಾಕ್ಬೋದು. ನಾನು ಪೂರ್ತಿಯಾಗಿ ಹಸಿ ಕೊಬ್ಬರಿನ ಎಲ್ಲ ತಗೊಂಡೇನಿ. ನೋಡ್ರಿ, ಇವಾಗ ಹಸಿ ಕೊಬ್ಬರಿನ ನಾನು ಒಂದು ಸಣ್ಣ ಮಿಕ್ಸಿ ಜಾರೊಳಗೆ ಹಾಕಿ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡು ಈ ರೀತಿ ಪೇಸ್ಟ್ ಮಾಡ್ಕೊಂಡು ತೊಗೊಂಡು ಬರಾಕತ್ತೇನಿ. ಒಂದು ಕಪ್ ನಾವಿಲ್ಲೇ ಹಸಿ ಕೊಬ್ಬರಿ ತೊಗೊಂಡ್ರೆ ಆ ಒಂದು ಕಪ್ ಹಸಿ ಕೊಬ್ಬರಿಯಿಂದ ನಾವು ಎರಡು ಕಪ್ನಷ್ಟು ತೆಂಗಿನ ಹಾಲನ್ನ ತೆಗಿಬೇಕು. ನೋಡ್ರಿ, ಇವಾಗ ನಾನು ಪೇಸ್ಟ್ ಮಾಡಿಟ್ಟಂಥ ಕೊಬ್ಬರಿನ ಈ ರೀತಿ ಶೋಧಿಸ್ಕೊಳಕತ್ತೇನಿ. ಈ ರೀತಿ ಒಂದು ಸ್ಪೂನ್ ತಗೊಂಡು ನಾವು ಅದರೊಳಗಿನ ತೆಂಗಿನ ಹಾಲನ್ನ ಮಾತ್ರ ಸಪ್ರೇಟ್ ಮಾಡ್ಕೊಳ್ಬೇಕು. ಇದು ನಿಮ್ಗೆ ತೆಂಗಿನ ಹಾಲು ಕಡಿಮೆ ಅನ್ಸಿದ್ರೆ ನೀವು ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಅಂದ್ರೆ ಕಾಯಿಸಿ ಆರಿಸಿದಂಥ ಹಾಲನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನೋಡ್ರಿ, ಇದನ್ನ ಏನೈತ್ಲ ನೀವು ಚಟ್ನಿ ಮಾಡ್ಕೊಳಕ್ಕೆ ಉಪಯೋಗಿಸ್ಕೊಳ್ಬೋದು. ಇವಾಗ ನೋಡ್ರಿ, ನಾನು ಮಿಕ್ಸಿ ತೊಳೆದ ನೀರನ್ನು ಕೂಡ ಸೇರಿಸ್ಕೊಂಡು ಅದರಿಂದನೂ ಕೂಡ ತೆಂಗಿನ ಹಾಲನ್ನ ಶೋಧಿಸ್ಕೊಳಕತ್ತೇನಿ. ಇವಾಗ ನಾನು ಇಲ್ಲೇ ಎರಡು ಕಪ್ ಆಗುವಷ್ಟು ತೆಂಗಿನ ಹಾಲನ್ನ ಶೋಧಿಸ್ಕೊಂಡೇನಿ. ಯಾವ ಕಪ್ಪೊಳಗೆ ಕೊಬ್ಬರಿನ ತೊಗೊಂಡಿದ್ದೀವಲ್ಲ ಅದೇ ಕಪ್ನಾಗ ಎರಡು ಕಪ್ ಆಗುವಷ್ಟು ಹಾಲನ್ನ ನಾವಿಲ್ಲೇ ತಗೊಳ್ಬೇಕು. ತೆಂಗಿನ ಹಾಲನ್ನ ಯೂಸ್ ಮಾಡಿಕೊಂಡು ಸ್ವೀಟ್ ಮಾಡೋದ್ರಿಂದ ಸ್ವೀಟು ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಒಮ್ಮೆ ನೀವು ಈ ತೆಂಗಿನ ಹಾಲನ್ನ ಯೂಸ್ ಮಾಡಿಕೊಂಡು ಈ ರೀತಿ ಸ್ವೀಟ್ನ ಮಾಡಿ ನೋಡ್ರಿ. ಈ ಸ್ವೀಟು ತೆಂಗಿನ ಹಾಲಿಂದ ಮಾತ್ರ ಅಲ್ಲ, ನಾವು ಹಸು ಹಾಲನ್ನ ಯೂಸ್ ಮಾಡಿಕೊಂಡು ಬೇಕಿದ್ರೆ ಮಾಡ್ಕೊಳ್ಬೋದು. ನೋಡ್ರಿ, ಇವಾಗ ನಾನು ಯಾವ ಕಪ್ಪೊಳಗೆ ಕೊಬ್ಬರಿನ ತೊಗೊಂಡಿದ್ದೀನಲ್ಲ ಅದೇ ಕಪ್ನಾಗ ಎರಡು ಕಪ್ ಆಗುವಷ್ಟು ತೆಂಗಿನ ಹಾಲನ್ನ ರೆಡಿ ಮಾಡಿ ಇಟ್ಕೊಂಡೇನಿ. ಇವಾಗ ಅರ್ಧ ಕಪ್ ಆಗುವಷ್ಟು ನಾನಿಲ್ಲೇ ಸಕ್ಕರೆನ ಸೇರಿಸ್ಕೊಳಕತ್ತೇನಿ. ಸಕ್ಕರೆ ನಿಮ್ಗೆ ಎಷ್ಟು ಪ್ರಮಾಣದಾಗ ಬೇಕು ಅದನ್ನು ನೀವು ನೋಡಿಕೊಂಡು ಸೇರಿಸ್ಕೋರಿ. ಜಾಸ್ತಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿಯಾಗಿ ಸೇರಿಸ್ಕೋರಿ. ನೋಡ್ರಿ, ಇವಾಗ ತೆಂಗಿನ ಹಾಲೊಳಗೆ ಸಕ್ಕರೆ ಪೂರ್ತಿಯಾಗಿ ಕರಗಬೇಕು. ಕರಗಿರ ಸಾಕು, ಇದನ್ನೇನು ಕುದಿಸ್ಕೊಳ್ಳೋದು ಬೇಡ.
ಇವಾಗ ಯಾವ ಕಪ್ಪೊಳಗೆ ನಾವು ಕೊಬ್ಬರಿನ ತಗೊಂಡಿದ್ದೀವಲ್ಲ ಅದೇ ಕಪ್ನಾಗ ಅರ್ಧ ಕಪ್ ಆಗುವಷ್ಟು ನಾನಿಲ್ಲೇ ಕಾರ್ನ್ಫ್ಲೋರ್ನ ತಗೊಂಡೇನಿ. ಈ ಕಾರ್ನ್ಫ್ಲೋರ್ನ ಕಾಯಿಸಿ ಆರಿಸಿದಂಥ ಹಾಲನ್ನ ಹಾಕಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡೇನಿ. ಇವಾಗ ಉರಿನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ತೆಂಗಿನ ಹಾಲಿಗೆ ಈ ಮಿಶ್ರಣನ ಮಿಕ್ಸ್ ಮಾಡಬೇಕು. ಈ ರೀತಿ ಉರಿನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಕೈ ಆಡಿಸ್ಕೊಂತನ ಇರಬೇಕು. ಒಂದು ನಾಲ್ಕರಿಂದ ಐದು ನಿಮಿಷದೊಳಗೆ ಈ ಮಿಶ್ರಣ ಗಟ್ಟಿ ಆಗ್ತೈತಿ, ಜಾಸ್ತಿ ಟೈಮು ಹಿಡಿಯೋದಿಲ್ಲ. ನೋಡ್ರಿ, ಇವಾಗ ನಾನು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊತನ ಅದೇನಿ. ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪನೇ ಅದು ಗಟ್ಟಿ ಆಗತ್ತೆ. ನೋಡ್ರಿ, ಇವಾಗ ನನಗೆ ಸ್ವಲ್ಪ ಸ್ವಲ್ಪನೇ ಗಟ್ಟಿ ಹತ್ತಾಕತೈತದ. ಇಷ್ಟಾದ್ರೆ ಸಾಕು. ಇದಕ್ಕೆ ನಿಮ್ಗೆ ಎಕ್ಸ್ಟ್ರಾ ಏನಾದರೂ ಡ್ರೈ ಫ್ರೂಟ್ಸ್ ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಅಂದ್ರೆ ಸ್ವಲ್ಪ ಫ್ಲೇವರ್ಗಾಗಿ ಏಲಕ್ಕಿ ಪೌಡ್ರನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ನಾನಿಲ್ಲೇ ಸಿಂಪಲ್ಲಾಗಿ ಮಾಡಾಕತ್ತೇನಿ, ಯಾವುದನ್ನು ಮಿಕ್ಸ್ ಮಾಡ್ಕೊಂಡಿಲ್ಲ. ನೋಡ್ರಿ, ಇವಾಗ ಮಿಶ್ರಣ ಗಟ್ಟಿ ಆಯಿತು. ಈ ರೀತಿ ಕೈ ಆಡಿಸ್ಕೊಂತನ ಇರಬೇಕು, ಸ್ವಲ್ಪ ಸ್ವಲ್ಪ ಕೂಡ ಗಂಟಾಗಬಾರ್ದು, ಹಂಗೆ ನಾವು ಕೈ ಆಡಿಸ್ಕೊಂತನ ಇರಬೇಕು. ಈ ಸ್ವೀಟ್ ಮಾಡ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಈಸಿ ಐತ್ರಿ. ಕೇವಲ ಐದರಿಂದ ಹತ್ತು ನಿಮಿಷ ಸಾಕು ಈ ಸ್ವೀಟ್ನ ಮಾಡ್ಕೊಳಕ್ಕೆ. ಮಕ್ಕಳಂತೂ ಭಾಳ ಅಂದ್ರೆ ಇಷ್ಟಪಟ್ಟು ತಿಂತಾರೆ. ಈ ಸ್ವೀಟ್ನ ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಕೇವಲ ಎರಡರಿಂದ ಮೂರು ಇಂಗ್ರೀಡಿಯೆಂಟ್ಸ್ ಒಳಗೆ ಈ ಸ್ವೀಟು ರೆಡಿ ಆಗುತ್ತೆ. ನೋಡ್ರಿ, ಇವಾಗ ಮಿಶ್ರಣ ಗಟ್ಟಿ ಆಯಿತು. ಇಷ್ಟಾದ್ರೆ ಸಾಕು. ನಾವು ಸ್ಪೂನಿಂದ ಇದನ್ನು ಈ ರೀತಿ ಮೇಲೆತ್ತಿ ಬಿಟ್ರೆ ಸ್ವಲ್ಪ ಸ್ವಲ್ಪನೇ ಅದು ಮಿಶ್ರಣ ಕೆಳಗೆ ಬೀಳಬೇಕು. ಹಾಗಾದ್ರೆ ಇದು ರೆಡಿ ಆಗೈತೆ ಅಂತ ಹೇಳಿ ಅರ್ಥ. ಇವಾಗ ಇನ್ನೊಂದು ಸರ್ತಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ನ ಆಫ್ ಮಾಡಿಬಿಡಬೇಕು. ಈ ಸ್ವೀಟು ರೆಡಿ ಆಗಿಂದ ಜಾಸ್ತಿ ಹೊತ್ತು ಹೊರಗೆ ಇಡಬಾರ್ದ್ರಿ, ಯಾಕಂದ್ರೆ ಇನ್ಸ್ಟಂಟಾಗಿ ಇದು ಗಟ್ಟಿ ಆಗಿಬಿಡ್ತೈತಿ. ಅವಾಗಿಂದ ಅವಾಗ ಒಂದು ಬಟ್ಲ ಅಥವಾ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಬಿಡಬೇಕು. ನಾನು ಈ ರೀತಿ ಒಂದು ಬೌಲ್ಗೆ ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡಿ ಬೌಲ್ ಒಳಗೆ ನಾವು ಮಾಡಿಟ್ಟಂಥ ಸ್ವೀಟ್ ಮಿಶ್ರಣನ ಪೂರ್ತಿಯಾಗಿ ಬಿಸಿ ಇರುವಾಗಲೇ ನಾನು ಟ್ರಾನ್ಸ್ಫರ್ ಮಾಡಾತೇನಿ. ನೀವು ಬೇಕಿದ್ರೆ ಒಂದು ಸಣ್ಣ ಪ್ಲೇಟ್ಗೆ ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡಿ ಪ್ಲೇಟ್ಗೆ ಹಾಕ್ಕೊಂಡು ಸ್ವೀಟ್ ಯಾವ ರೀತಿ ಇರ್ತಾವಲ್ಲ ಆ ರೀತಿ ಕೂಡ ಮಾಡ್ಕೊಳ್ಬೋದು. ನೋಡ್ರಿ, ಇವಾಗ ನಾನು ಈ ಬೌಲ್ ತುಂಬ ಇದನ್ನು ಸ್ಪ್ರೆಡ್ ಮಾಡಾಕತ್ತೇನಿ. ಈ ರೀತಿ ಮಾಡಿಂದ ಒಂದು ಎರಡರಿಂದ ಮೂರು ಸರ್ತಿ ಈ ರೀತಿ ಟ್ಯಾಬ್ ಮಾಡಬೇಕು. ಅಂದ್ರೆ ಸ್ವಲ್ಪ ಗಾಳಿ ಅದು ಇದ್ದರೂ ಎಲ್ಲ ಹೋಗ್ತತಿ. ನೋಡ್ರಿ, ಇವಾಗ ನಾನು ಅದೇ ಬ್ರಷ್ ತಗೊಂಡ ಇದನ್ನು ಪೂರ್ತಿಯಾಗಿ ಒಂದೇ ಸಮ ಆಗುವಂಗೆ ನೀಟಾಗಿ ಸ್ಪ್ರೆಡ್ ಮಾಡಾತೇನಿ. ಈ ರೀತಿ ಮಾಡಿಂದ ನಾವು ಫ್ರಿಜ್ ಒಳಗೆ ಇಡೋದಾದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗೆ ಈ ಸ್ವೀಟು ಪೂರ್ತಿಯಾಗಿ ಗಟ್ಟಿ ಆಗಿಬಿಡ್ತೈತಿ. ಹೊರಗಿಡೋದಾದ್ರೆ ನಾವು ಒನ್ ಅವರ್ ಬಿಟ್ಟು ನೋಡಬೇಕು. ನೋಡ್ರಿ, ಇವಾಗ ನಾನು ಪೂರ್ತಿಯಾಗಿ ಸ್ವೀಟು ರೆಡಿ ಆಗೈತಿ. ನಾನು ಇಲ್ಲೇ ಒನ್ ಅವರು ಪೂರ್ತಿಯಾಗಿ ಸ್ವೀಟು ಸೆಟ್ ಆಗಾಕ ಬಿಟ್ಟು ಆಮೇಲೆ ನೋಡಾಕತ್ತೇನಿ.
ನೋಡ್ರಿ, ಇವಾಗ ಒನ್ ಅವರ್ ಆಗಿಂದ ಸ್ವೀಟು ಪೂರ್ತಿಯಾಗಿ ರೆಡಿ ಆಗೈತಿ. ನೋಡಾತಿರ್ಬೋದು ನೀವು, ಕೈಲೇ ಈ ರೀತಿ ಎಡ್ಜಸ್ನ ಬಿಡಿಸ್ಕೊಳ್ಬೇಕು. ಸ್ವಲ್ಪ ಕೂಡ ಬೌಲ್ಗೆ ಅಂಟ್ತಾ ಇಲ್ಲ, ಅಷ್ಟು ಪರ್ಫೆಕ್ಟಾಗಿ ಸ್ವೀಟು ಬಂದೈತ್ರಿ. ಇವಾಗ ನಾನು ಒಂದು ಪ್ಲೇಟ್ ತಗೊಂಡು ಇದನ್ನು ಉಲ್ಟಾ ಮಾಡಿ ಒಂದು ಎರಡರಿಂದ ಮೂರು ಸಲ ಈ ರೀತಿ ಟ್ಯಾಪ್ ಮಾಡಿ ಸ್ವೀಟ್ನ ನಿಧಾನವಾಗಿ ಬಿಡಿಸ್ಕೊಳಕತ್ತೇನಿ. ನೀವು ನೋಡಾತಿರ್ಬೋದು, ಸ್ವಲ್ಪ ಕೂಡ ಬೇ ಪ್ಲೇಟ್ಗಾಗಲಿ ಬೌಲ್ಗಾಗಲಿ ಈ ಸ್ವೀಟು ಅಂಟೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರ್ತೈತ್ರಿ. ಒಮ್ಮೆ ನೀವು ಮನ್ಯಾಗ ಹಸಿ ತೆಂಗಿನಕಾಯಿ ಇದ್ರೆ ಈ ರೀತಿ ಸ್ವೀಟ್ನ ರೆಡಿ ಮಾಡಿ ನೋಡ್ರಿ, ಖಂಡಿತ ಎಲ್ಲರಿಗೂ ಇಷ್ಟ ಆಗ್ತೈತಿ. ಸಿಂಪಲ್ಲಾಗಿ ಐದು ನಿಮಿಷದಾಗ ಖರ್ಚಿಲ್ದ ಸ್ವೀಟ್ನ ಮಾಡ್ಕೊಳ್ಬೋದು. ನೋಡ್ರಿ, ಇವಾಗ ನಾನು ಸ್ವಲ್ಪ ಡೆಕೋರೇಟ್ ಮಾಡೋಕೆ ಇದಕ್ಕೆ ಟುಟಿ ಫ್ರೂಟಿನ ಹಾಕಿ ಡೆಕೋರೇಟ್ ಮಾಡತ್ತೇನಿ. ನೀವು ಬೇಕಿದ್ರೆ ಹಂಗೆ ಸರ್ವ್ ಮಾಡ್ಕೊಳ್ಬೋದು, ಇಲ್ಲ ಅಂದ್ರೆ ಡ್ರೈ ಫ್ರೂಟ್ಸ್ ಇದ್ರೆ ಡ್ರೈ ಫ್ರೂಟ್ಸಿಂದನೂ ಡೆಕೋರೇಟ್ ಮಾಡ್ಕೊಳ್ಬೋದು. ನೋಡ್ರಿ, ಸ್ವೀಟು ಎಷ್ಟು ಪರ್ಫೆಕ್ಟಾಗಿ ಬಂದೈತೆ ಅಂಥೇಳಿ. ಈ ರೀತಿ ಸ್ವೀಟ್ನ ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಸಡನ್ನಾಗಿ ಮನೆಗೆ ಯಾರಾದರೂ ಗೆಸ್ಟ್ ಬಂದ್ರೆ ಈ ರೀತಿ ಸ್ವೀಟ್ನ ಅವ್ರಿಗೆ ಮಾಡಿಕೊಡ್ರಿ, ಅವರು ಈ ಸ್ವೀಟ್ಗೆ ಫಿದಾ ಆಗೋದಂತೂ ಗ್ಯಾರಂಟಿ, ಅಷ್ಟು ರುಚಿಯಾಗಿರುತ್ತೆ. ಒಮ್ಮೆ ನೀವು ಈ ಸ್ವೀಟ್ನ ಟ್ರೈ ಮಾಡಿ ನೋಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ವಿಡಿಯೋಸ್ನ ನೋಡ್ಕೊತ ಇರ್ರಿ. ಮತ್ತು ಮುಂದಿನ ವಿಡಿಯೋದಾಗ ಇನ್ನೊಂದು ರೆಸಿಪಿ ಜೊತೆ ಸಿಗೋಣ್ರಿ. ಅಲ್ಲಿ ತನಕ ಎಲ್ಲರಿಗೂ take care of all, bye. ಈ ಸ್ವೀಟ್ನ ಖಂಡಿತ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ ಸ್ವೀಟು ಹೆಂಗೆ ಬಂತು ಅಂಥೇಳಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ.